ಅಮ್ಮ, ಮಾರ್ಕೆಟ್ ಕೊಟ್ಟು ಬರ್ತೀನಿ. ಯಾಕವ? ತರಕಾರಿ ತರಬೇಕು ಕಣಮ್ಮ. ಕೊಡು ಮಗ, ಕೊಟ್ಟು ನಾನು ತಗೊಬತ್ತೀನಿ ಬೇಕಾರೆ. ಏ ಬೇಡ ಬೇಡ, ನಾನು ತಗೊಬತ್ತೀನಿ. ಹ್ಞೂ ಇರು, ಅದಕ್ಕೆ ಹೇಳೋದಂತ ಕರ್ದೆ ಕಣ. ಮನೆ ಕಂಡಿಯಾ? ಇಲ್ಲಕ್ಕ ತೋಗವೆ, ಮನೆ ಕಳಕಿಲ್ಲ ಕಣ. ಅಮ್ಮ, ನೆನೆ ಕುಡ್ದಲ್ಲಿ ಮಾತ್ರೆ ಅದಾದ್ಮೇಲೆ ಸುಮಾರಾಗಿ ಎರ್ಸಾಗಿದೆಯಾ? ಹ್ಞೂ ಪರವಾಗಿಲ್ಲ ಕಣವ. ಏನಾರೇ ಎದೆಗಿದೆ ನೋವು ಹಂಗೆ ಹಿಂಗೆ ಹಂಗೆ ಆದಾಗ ಹೇಳಮ್ಮ, ಸುಮ್ಮನೆ ಇರಬೇಡ. ಏನೂ ಇಲ್ಲ ಕತೆ, ಹೋಗು ಮಗಳೇ, ಏನಿಲ್ಲ ಚೆನ್ನಾಗಿ ಕಣ. ಸರಿ ಕಣಮ್ಮ, ಆಯಿತು, ಓಟ್ ಬರ್ತೀನಿ. ಹಾಂ ಆಯ್ತು, ಓಟ್ ಬಾ ಮಗಳೇ. ಹಲೋ ಹಲೋ ಮೀನಾಕ್ಷಿ, ಚೆನ್ನಾಗಿದೀಯವ? ಅವ್ವ ನೀನಾ? ಮರ್ತ್ಬಿಟ್ಟ. ಅಲ್ಲ ಕಣೆ ಮಗ, ಹಿಂಗ ಬುದ್ಧಿ ಕಲಿಯೋದು ನೀನು? ಒಂದು ಫೋನ್ ಮಾಡಿ ಯವ್ವ ಬದುಕಿದೀಯವ ಸತ್ತಿದೀಯವ ಅಂತ ಒಂದು ಮಾತ ಕೇಳಕ್ಕಿಲ್ವಲ್ಲ ನೀವು? ಹಿಂಗೇರಣೆ ಹಿಂಗೆ ಬುದ್ಧಿ ಕಲಿಯೋದು ನೀವು? ಸರಿಯಾದವಳು ಕಣ ಹಾಕು ನಿನ್ನ. ನಿಜವಾಗ್ಲೂ ನನ್ನ ಮಗಳು ಅಪ್ರಂಜಿ ಅಂತ ಬುದ್ಧಿ ಕಲ್ತಾವಳೆ ಅಂತ ನಾನು ಅನ್ಕೊಂಡಿದ್ದೆ. ಹ್ಞೂ ನೀನು ಮರ್ತು ಬಿಟ್ಟೆ ಕಣ್ಬಿಡು. ನನ್ನ ಮಗಳು ನನ್ನ ಕಷ್ಟ ಸುಖ ಕಾಯ್ತಾಳೆ ಅಂತ ಅಂದರೆ ನೀನು ಹಿಂಗೆ ಆಡ್ತಾ ಕುಂತಿದೀಯಲ್ಲ. ಅಷ್ಟು ಗಾತ್ರಿ ಮನೆ ಕಟ್ತೆ, ಅಷ್ಟು ಗಾತ್ರಿ ಮನೆ ಯಾರು ಕಟ್ಟಿದೆ? ನಾನು ಎದೆ ಮೇಕ್ ಹಾಕೊಂಡು ನಾನು ಬದಿ ಮೇಕ್ ಹಾಕೊಂಡು ಹೋಗಕ್ಕೆ ಕಟ್ಟಿದ್ನ ನಾನು? ನನ್ನ ಮಗಳು ಚೆನ್ನಾಗಿರ್ಲಿ, ಅಯ್ಯೋ ಮನೇಲೆಲ್ಲ ಓಡಾಡ್ಕೊಂಡಿರ್ಲಿ ಅಂದ್ರೆ ಒಂದು ದಿವಸ ಬಂದು ಮನೆ ಒಳಗೆ ಕಾಲ್ ಮಾಡೋದ್ನಿಲ್ಲ ನೀನು, ಒಂದು ದಿವಸ ಬಂದು ಉಳ್ಕೊಳ್ಳಿಲ್ಲ ನೀನು. ಹಿಂಗೇನೆ ಯಾರಿಗೆ ಮಾಡಿದ್ನು ನಾನು? ನಿನ್ಗಲ್ವಣೆ ಮಾಡಿದ್ ನಾನು. ನಮ್ಮ ಅವ್ವ ಇಷ್ಟ ಎಲ್ಲ ಮಾಡವಳೆ ತಡು, ಅವಳು ಕೊಟ್ಟೆ ನಾನು. ನಗ್ನಗಿತ ಚೆನ್ನಾಗಿರೋದು, ಅವಳ ಆಸೆ ಪ್ರಕಾರ ನಾನು ಇರೋದು ಅನ್ನೋದು ನೀನು ಬರ್ನಿಲ್ವಲ್ಲ ನಿನಗೆ? ಹಿಂಗೇನೆ ಹಿಂಗೆ ಬುದ್ಧಿ ಕಲಿಯೋದು? ಅಯ್ಯೋ ಸುಮ್ಮನಿರವ, ಆಯಿತು. ಈಗೇನು ಹೇಳು? ಯಾಕೆ ಯಾಕವ ನಾವೇನು ಮನೇಲೆ ಉಳ್ಕೊಬಿಟ್ಟಲ್ಲ? ಹೋಗಿದ್ದೆ ಮನೆ ತಕ್ಕೆ ಬಂದಿದೆ ಏನೋ ನೋಡ್ಕೊ ಬರೋದು ಅನ್ಕೊಂಡು. ಬಾಡಿಗೆ ಏನು ಕಟ್ಟದತ್ತೆ, ಖಾಲಿ ಮನೆಗೆ ಬಾಡಿಗೆ ಕಟ್ತಾ ಕುಂತಿದ್ದಲ್ಲ, ಅದಕ್ಕೆ ಹೋಗಷ್ಟು ದಿವಸ ಆಯ್ತಲ್ಲ, ತಿರ್ಗಿ ಇಲ್ಲಿ ಬಂದು ಇಲ್ಲ ಇಲ್ಲ ಇಲ್ಲೇ ಉಳ್ಕೊತೀನಿ ಕಣವ, ಅದಿರೋ ಸಾಮಾನು ತಗೊಂಡೋಗಿ ಮನೇಲಿ ಮಡಿಕವ ಅಂತಾನು ಹೇಳಕ್ಕಿಲ್ಲ ನೀನು. ಯಾವ್ದು ಹೇಳ್ದಂಗೆ ಹಿಂಗೆ ಬರೀ ಬಾ ಮನೆಗೆ ಬಾಡಿಗೆ ಕಟ್ತಾ ಕುಂತಿದ್ಯಲ್ಲ, ದುಡ್ಡು ಹೆಚ್ಚಾಗಿದ್ದದ, ಯಾಕಂಗೆ ಆಡ್ತಿದ್ಯಾ? ಅಲ್ಲೇ ಹೋಗಿದೀಯೇ? ಎಲ್ಲ ನೋವ್ಯಾ ಕೊಡು ಫೋನ. ಓ ಇಲ್ಲ ಕತ್ ಬಿಡು, ಅವಳು ತರಕಾರಿ ತಗೊಬತ್ತೀನಿ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋದ್ಲು ಕಣ. ಮಾರ್ಕೆಟ್ಗೆ ಹೋಗಿದ್ದಾಳ. ಹ್ಞೂ ಸರಿ ಸರಿ. ಅದಕ್ಕೆ ಏನಾದ್ರು ಬೇಕಾ ಕೇಳು, ಬೆಣ್ಣೆಗಿಣ್ಣೆ ಬೇಕಾ ಏನು ಅಂತವ ಅಳಸ್ಕೊ ಬರ್ತೀನಿ ಮಗ, ಅಳಸ್ಕೊಂಡ್ ಬರ್ತೀನಿ. ಇವಳಿಗೆ ಹೇಳಿ ನೀ ಗಂಗೆಗೆ ಕೊಟ್ಬಿಡವ ಅಂದ್ಬಿಟ್ಟು ಕೊಡ್ತೀನಿ ಅಂತ ಅಂದವಳೆ. ಅಳಸ್ಕೊ ಬರ್ತೀನಿ, ಎಷ್ಟು ಸೇರ್ಬೇಕು ಏನು ಅಂತ ಕೇಳೋದಂತ ಮಾಡ್ದೆ ಕಣವ. ಅವ ಇಲ್ಲೇನು ಮಾಡಕ್ ಬಂದಿ ಬಿಡವ, ಬೇಡಕತ್ತೆ. ಏನು ಮಾಡಕ್ಕಿಲ್ಲಿ, ಅವಳು ಇರಕ್ಕಿಲ್ಲ, ಕೆಲ್ಸಕ್ಕೆ ಹೋಯ್ತಾರೆ, ಗಂಡ ಹೊರ್ತಿ ಇಬ್ರು ಬೇಕನ. ಹೋದ್ರು ಹೋಗ್ಲಿ ಯಾಕನೆ, ಅದಕ್ಕೆ ಬರ್ಬೇಡ ಅಂತೀಯ ನೀನು? ಪರ್ವಾಗಿಲ್ಲ ನೋಡ್ದ ಹಿಂಗೆ ಕಣವ, ಹಿಂಗೆ ಸಾಕಾಗಂಟ್ಲೆ ತಿಕ್ಕ ಮಕ್ಕ ದಪ್ಪ ಗಂಟ್ಲೆ ಮಕ್ಕಳು, ಅದಾದ್ಮೇಲೆ ಯಾರು ಬೇಕಾಗಿಲ್ಲ ಅಲ್ವಾ ನಿಮಗೆ? ಅಲ್ಲ ಕಣೆ, ಹಿಂಗೇನೆ ಒಂದು ಫೋನ್ ಮಾಡಿ ಯವ್ವ ಹೆಂಗಿದ್ಯವ, ಬದುಕಿದೀಯ ಸತ್ತಿದೀಯ, ಮಗ ಹೆಂಗಿದ್ದನು, ನೀನು ಹೆಂಗಿದ್ಯ ಅಂತ ಒಂದು ಮಾತು ಕೇಳಕ್ಕಿಲ್ವಲ್ಲ. ಒಯ್ದ ಮೇಲೆ ನಿಂಗೆ ನಿಂಗೆ ನಿಗ ಇಲ್ವಣೆ? ವಿಕ್ಯಾಪ ಹೊಂಟೋದ ಕಣೆ. ಹೋದ್ರು ಹೋಲಿ ಬಿಡವ, ಯಾರನ್ನ ಕಟ್ಕೊಂಡು ನನಗೇನು, ಇವ್ ನನ್ನ ಮಾತು ಕೇಳ್ಕೊಂಡು ಇದ್ದಿದ್ನ ಇವನು ಹೋಗಿ ಅವಳನ್ನ ಕಟ್ಕೊ ಬಂದ್ಬಿಟ್ಟು ಯಾವ ಥರ ಆಡ್ತಾವ್ ನೋಡು, ಏನಾರು ಮಾಡ್ಕೊಳ್ಳಿ ಹೋಗು, ನಾನು ಏನು ಕೇಳಕ್ಕಿಲ್ಲ. ಅವನ ನೀನೇ ನೋಡ್ಕೊಂಡು ನೀನು ಹೊಚ್ಕಟ್ಟಾಗಿ, ನಿನ್ನ ಮೇಲೆ ನಂಗೆ ನಂಬಿಕೆ ಅದೇ. ನೋಡ್ಕತೀನಿ ಕಣವ, ನೋಡ್ಕತೀನಿ, ನೋಡ್ಕೊಳಕ್ಕಿಲ್ಲ ಅನ್ನ. ಅವ್ನಿಗೆ ಏನು ಬೇಕು ನಿಗವಣಿ ನಾನು ನೋಡ್ತೀನಿ ಕಣವ. ಹಂಗ ಅನ್ಕೊಂಡು ನೀನು ಹಿಂಗೆ ಇದ್ದಕ್ಕಿದ್ದಂಗೆ ಗಟಪ್ನೆ ಹೋಗಲ್ಲಿ ಕೂತಿದೀಯಲ್ಲ ನೀನು. ಬರ್ತೀನಿ ಕಣವ ನೋಡಕ್ಕೆ ಅಂದರೆ ಬೇಡ ಅಂತ ಹೇಳ್ತಾ ಇದೀಯ, ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ನನ್ನ ಜೀವ ತರ್ತದ ನನಗೆ. ನನ್ನ ಮಗಳನ್ನ ನೋಡ್ಬೇಕು ಅನ್ಕೊಂಡು ಹೋಗಿದ್ದೆ ಹಳೆ ಮನೆ ತಕ್ಕೆ, ಆಲೆ ಸುಮಾರು ದಿವಸ ಆಯ್ತು ಹೋಗಿ ಬಾಡಿಗೆ ಕಟ್ಕೊ ಹೋಯ್ತವ್ರೆ ಅಂತ ಅಂದ್ಲು. ನನಗೆ ಬೇಜಾರಾಯ್ತು, ಖಾಲಿ ಮನೆಗೆ ಬಾಡಿಗೆ ಕಟ್ಟು ಅಂತ ಆನೆ ಬರೀ ಇವಳಿಗೆ ಏನು ಬಂದಿರೋದು ಅನ್ಕೊಂಡು ನಂಗೆ ಫೋನ್ ಮಾಡಿದೆ ನಾನು. ಯಾವಾಗ ಬಂದಿಯೇ?
ಹಾಂ, ಬರ್ತೀನಿ ಕ, ಸುಮ್ಕಿರು. ಹ್ಞೂ ಸರಿ ಕಣೆ. ಹಾಳು ಮನೆ ಕಾಣಿಸು ಹೊಸಿ ಕೆಟ್ಟ ಕಾಣಿಸಲ್ಲ ಕಣ್ ಮಗು. ಅದಕ್ಕೆ ಏನು ಎಂತ ಅನ್ಕೊಂಡು ಫೋನ್ ಮಾಡಿದೆ. ಹ್ಞೂ, ಚೆನ್ನಾಗಿದ್ದಿತ್ತಾನೆ? ಹ್ಞೂ, ಚೆನ್ನಾಗಿವ್ನಿ ಕಣವ. ಸರಿ ಸರಿ. ಹ್ಮ್, ಏನೋ ಇರು, ಮಕ್ಳು ತಾವ ಇರು ಪಾಪ. ನಿನ್ನ ಮಕ್ಳು ತಾವ ನೀನು ಇರಬೇಡ ಅನ್ನಕ್ಕಿಲ್ಲ. ಹಾಗೆ ಅನ್ಕೊಂಡು ನಮ್ಮನ್ನು ಮರಿಬೇಡ ಕಣವ. ಒಂದು ಫೋನಾರು ಮಾಡು, ಒಂದು ಫೋನಾರು ಮಾಡು ಮಗಳ. ನೀನು ಎಲ್ಲಾರು ಇರು. ನಿನ್ನ ಜೀವನ ನಾನೇ ಕೈಯಾರ ಹಾಳು ಮಾಡ್ಬಿಟ್ಟೆ. ನೀನು ಮದುವೆ ಹಾಕಿಲ್ಲ ಕಣವ, ಸಾಕು. ಒಬ್ಬನ ಮದುವೆಗೆ ಅನ್ಭವಿಸಿದೆ ಸಾಕು. ನಾನು ಹಾಕಿಲ್ಲ ಅಂತ ಹೇಳ್ದೆ, ನಾನು ನಿನ್ನ ಮಾತ ಕೇಳ್ದನಿಯ. ಹ್ಞೂ, ಭಾಳವ ಭಾಳ ಬೇಜಾರು ಮಾಡ್ಬಿಟ್ಟೆ. ಸಂಸ್ಬಿಡವ, ಸಂಸ್ಬಿಡು. ಸುಮ್ಮನಿರವ, ಯಾಕವಂಗೆಲ್ಲ ಮಾತಾಡಿಯ ನೀನು? ಸುಮ್ಮನಿರವ. ಒಂದೊಂದ್ಸತಿ ಭಾಳ ಬೇಜಾರಾಯ್ತದೆ ಕಣೆ, ಭಾಳ ಬೇಜಾರಾಯ್ತದೆ. ನಿನ್ನ ಗೊತ್ತೋ ಗೊತ್ತಿಲ್ದನೆಯ ಒಳ್ಳೇದು ಮಾಡಕ್ಕೆ ಹೋಗಿ ನಿನ್ನ ಅಳ್ಳಕ್ಕೆ ತಳೋದ್ನೇನೋ ನಾನು ಅನ್ನಿಸ್ತದೆ. ಏನು ಮಾಡಿಯೇ? ಅಯ್ಯೋ ಅವ್ವ, ಯಾರ ಹಣೆ ಬರ ಹಣೆ ಬರ ಇತ್ತು ಆಯಿತು. ಅದಕ್ಕೆಲ್ಲ ನೀನು ಯಾಕೆ ನಿನ್ನ ಮನ್ಸಿಗೆ ನೋವು ಮಾಡ್ಕೊಂಡು ಬಿಡು. ಅವೆಲ್ಲ ನಿನ್ನ ಮನ್ಸು ಕಚ್ಕೊಬೇಡ. ನಾನು ಚೆನ್ನಾಗಿವ್ನಿ ಹೆಂಗೋ. ಕೊನೆದಾಗಿ ಎಲ್ಲರೂ ಪ್ರೀತಿನೂ ಸಿಕ್ತಲ್ಲ ನನಗೆ, ಅಷ್ಟೇ ಸಾಕು ಕಣವ. ನಂಗೆ ಇನ್ನೇನು ಬೇಕು ಹೇಳು? ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಾನು ತುಂಬ ಚೆನ್ನಾಗಿರ್ತೀನಿ, ನನಗೆ ಗೊತ್ತು. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಕಳ್ಕೊಂಡಿದ್ದೆಲ್ಲ ಮತ್ತೆ ಸಿಕ್ಕದು ನನಗೆ. ನನಗೆ ಅಷ್ಟೇ ಸಾಕು ಕಣವ. ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ನಾನು ಆರಾಮಾಗಿರ್ತೀನಿ ಆಯಿತಾ? ಹ್ಞೂ, ಸುಮ್ಮನಿರು, ಚಿಂತೆ ಮಾಡಬೇಡ ನೀನು. ಅವ್ನು ನೋಡ್ಕೊ ನೀನು ಸಾಕು. ಹ್ಞೂ, ರಾಯನ್ ನೋಡ್ಕೊ, ಅವ್ನ ಜೀವನ ಸರಿ ಮಾಡು, ಅಷ್ಟು ಸಾಕು. ನೀನು ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ಕಣವ, ಆಯಿತು. ಅವ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಅವನ ಬಗ್ಗೆ ಆಯ್ತಾ? ಕರ್ಕ ಬಂದೆ, ಹೊಂಟೋಗಿದ್ಲು ತೊಡಗಲ್ ಮುಂಡೆ. ಏನಿಲ್ಲ ಎಂತಿಲ್ಲ, ಅಷ್ಟಕ್ಕೆ ಮುನ್ಸ್ಕೊಟ್ಕೊಂಡು ಹೊಂಟೋಗಳಲ್ ಮಗ. ನನಗೆ ಹುಸಿ ಕ್ವಾಪತ್ನಿಲ್ಲ ಕಣ್ ಮಗ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಕ್ವಾಪತ್ತಿ ನಿಂತಿತ್ತು. ಹಿಂಗೆ ಓದ್ಲಲ್ಲ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡು ನನ್ನ ಮಗನ ಜೀವನ ಹಾಳು ಮಾಡಕ್ಕೆ ನಿಂತಿದ್ಯಾ ಗಾರ್ತಿ ನೀನು? ಬಂದ್ರೆ ಸರಿ, ನೀನು ಸರಿಯಾಗಿ ಇಳಿಸ್ತೀನಿ ಮುರುವದಿ ಅಂತ ಹೇಳ್ಕೊಂಡು ಆ, ಹೋಗಿ ಎಳ್ಕ ಬಂದೆ. ಹೇಳ್ಬಿಟ್ಟು ಅವ್ರಿಗೆಲ್ಲ ಹೇಳ್ಬಿಟ್ಟು ಒಪ್ಪಿಸ್ಕೊಂಡು ಕರ್ಕ ಬಂದೆ ಕಣವ. ಸರಿ ಆಯ್ತು ಅವ್ವ, ಸರಿ ಬಿಡು, ಮಾಡ್ತೀನಿ. ಸರಿ, ನಾಳೆ ನಾಡ್ದು ಬರ್ತೀನಿ, ನೋಡ್ಬೇಕು. ಹಾಂ ಆಯಿತು, ಬಾ. ಅಯ್ಯೋ ಪಾಪ, ನಮ್ಮ ಅವ್ವನಿಗೆ ನನಗೆ ಹುಷಾರಿಲ್ಲ ಅನ್ನೋ ವಿಷಯನೇ ಗೊತ್ತಿಲ್ಲ. ಅವಳೇ ಏನೋ ಅನ್ಕೊಂಡವಳೆ, ಹೊಟ್ಟೆ ಉರಿತದೆ. ನಿಜ ಹೇಳಿದ್ರೆ ಎಲ್ಲಿ ಅವಳ ಮನ್ಸಿಗೆ ನೋವಾದದು ಅಂತ ಹೇಳಕ್ಕೂ ಇಷ್ಟ ಇಲ್ಲ ನನಗೆ. ಯಾವುದೇ ಕಾರಣಕ್ಕೂ ಅವಳಿಗೆ ಈ ವಿಷಯ ಗೊತ್ತಾಗದೆ ಬೇಡ. ಅವಳಾರು ನೆಮ್ಮದಿಯಾಗಿರ್ಲಿ. ಅವಳು ನೆಮ್ಮದಿ ನಾನೇ ಯಾಕೆ ಹಾಳು ಮಾಡಾನೆ?
ನವ್ಯಾ, ನವ್ಯಾ, ನವ್ಯಾ!
ಯಾರು? ಓ, ಅದು ನವ್ಯ. ಇದು ತರಕಾರಿ ತಗೊಬರಕ್ಕೆ ಅಂತ ಮಾರ್ಕೆಟ್ಗೆ ಹೋದ್ಲು. ಕೂತ್ಕೊಳ್ಳಿ, ಕು- ಕೂತ್ಕೊಳ್ಳಿ, ಬರ್ತಾಳೆ.
ಹುಷಾರಾಗಿದೆಯಾ?
ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಪಾದ ಮುಟ್ಟಕ್ಕೂ ನನಗೆ ಯೋಗ್ಯತೆ ಇಲ್ಲ. ನನ್ನ ಕ್ಷಮಿಸ್ಬಿಡಿ. ನಾನು ಬಿಟ್ರುವೆ, ನಾನೇ ಕಲ್ಮನ್ಸು ಮಾಡ್ಕೊಂಡ್ರು ನನ್ನ ಮಕ್ಕಳನ್ನ ನೀವು ಇಷ್ಟು ಚೆನ್ನಾಗಿ ಸಾಕಿದಿರಿ, ಅವ್ರಿಗೊಂದು ಜೀವನ ರೂಪಿಸ್ಕೊಟ್ಟಿದ್ದೀರಿ. ನಿಮ್ಮ ಸಹಾಯ ಈ ಜನ್ಮದಲ್ಲಿ ಮರೆಯೋಕ್ಕಿಲ್ಲ, ನಿಮ್ಮ ಸಹಾಯ ಈ ಜನ್ಮದಲ್ಲಿ ಮರೆಯೋಕ್ಕಿಲ್ಲ ನಾನು. ನಾನು ಹೋದಂಗೆ ನೀವು ಹೊಂಟೋಗಿದ್ರೆ ನನ್ನ ಮಕ್ಕಳ ಪರಿಸ್ಥಿತಿ ಏನು? ನೀವು ದೇವರಂತೆಯವರು, ನನ್ನ ಸಂಸ್ಬಿಡಿ.
ನನ್ನ ಸಮಸ್ಬಿಡಿ,
ಏಯ್ ಹೇಳು ಹೇಳು ಮ್ಯಾಕೆ ಎದಳಿ ನೋಡು, ಹಿಂಗೆಲ್ಲ ಕಾಲ್ಗಿಲ್ ಇಟ್ಕೊಬೇಡ ನೀನು. ಹೇಳು ಆಯಿತು, ಹೇಳು
ನಾನು ಸಮಸ್ಯೆನಿ ಅಂತ ಒಂದು ಮಾತನ್ಬಿಡಿ, ನಾನು ನೆಮ್ಮದಿಯಾಗಿ ಸಾಯ್ತೀನಿ.
ನೋಡು, ಹೇಳು ಮ್ಯಾಕೆ. ನಾನು ಯಾವುದೇ ಥರದಲ್ಲಿ ನಿನ್ನ ಮೇಲೆ ದ್ವೇಷ ಇಟ್ಕೊಂಡಿಲ್ಲ. ನೀನಿರೋ ಈ ಪರಿಸ್ಥಿತಿ ನಾನು ನಿನ್ನ ದ್ವೇಷಿಸ್ತಕ್ಕೆ ಬರ್ತೀನಾ? ಹೇಳು ಹೇಳು ಮ್ಯಾಕೆ, ನೀನು ಎದಳು, ಹೇಳು ಆಯಿತು, ಎದಳು.
ಹಾಂ ಕುತ್ಕೊಳ್ಳಿ, ಇನ್ನೇನೋ ಬತ್ತಾಳೆ, ಆಗಲೇ ಹೋದ್ಲು.
ಹಾಂ ಹಾಂ ಸರಿ ಸರಿ ಆಯಿತು.
ಓ ಅಪ್ಪ, ಯಾವಾಗ ಬಂದೆ?
ಹಾಂ ಈಗ ಬಂದೆ ಕಣ್ಮಗಳೇ, ಚೆನ್ನಾಗಿದೆಯಾ?
ಹ್ಞೂ ಅಪ್ಪ, ಚೆನ್ನಾಗಿದ್ದೀನಿ. ನೀನು?
ಹಾಂ ಚೆನ್ನಾಗಿದೆ ಕಣ್ಮಗಳೇ. ಹೋಗಿದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಒಳ್ಳೆ.
ಹ್ಞೂ ಹೋಗಿದಪ್ಪ. ಹ್ಞೂ ಅದೇ ಬೇರೆ ಮಾತ್ರೆ ಕೊಟ್ಟವ್ರೆ, ನೋಡೋಣ ಅಂತ ಹೇಳವ್ರೆ.
ಇದು ಸಾಮಾನು ತಗೊಳಕ್ಕೆ ಅಂಗಡಿಗೆ ಅನ್ಕೊಂಡು ಸಿಟಿಗೆ ಬಂದಿದ್ನಲ್ಲ, ಹಂಗೆ ನೀನು ನೋಡ್ಕೊಂಡು ಹೋಗೋದಂತ ಬಂದೆ.
ಹಾಂ ಹ್ಞೂ ಸರಿಯಪ್ಪ. ಯಾಕೆ ಯಾಕೊಂಥರ ಸಪ್ಕಿದ್ದಿ?
ಏನಿಲ್ಲ ಕಣ್ಮಗಳೇ, ಯಾಕೆ ಒಂಚೂರು ತಲೆನೋವು.
ಅಪ್ಪ ಕಾಫಿ ಮಾಡ್ಕೊಬರೋಣ?
ಹಾಂ ಬೇಡ ಕಣಪ್ಪ, ಕಾಫಿ ಗಿಫಿ ಏನು ಬೇಡ, ಕೆಲಸದೇ, ನಾನು ಹೊರಡ್ತೀನಿ.
ಊಟನಾರು ಮಾಡಪ್ಪ, ಬಿಸಿ ಅಡುಗೆ ಆಗದೆ.
ಏನು ಬೇಡ ಕಣವ, ಹೋಯ್ತೀನಿ.
ಅಪ್ಪ ಪ್ರೂಫ್ ತಂದು ಬಂದಿದ್ದಿ, ಕಾಫಿನೂ ಕುಡಿಯೋಕೆ ಏನೂ ಇಲ್ಲ ಅಂತಿಲ್ಲ ಯಾಕೆ? ಒಂಚೂರು ಕುಡ್ಕೊಂಡು ಹೋಗಪ್ಪ.
ಇಲ್ಲ ಸುಮ್ಮನೆ ಬರ್ತೀನಿ ಬರ್ತೀನಿ ಸುಮ್ಕಿರು.
ಹ್ಞೂ ಸರಿಯಪ್ಪ ಆಯಿತು. ಮಗ ನಿಮ್ಮ ಅಪ್ಪ ಹೋಯ್ತಾ? ಹ್ಞೂ ಅಮ್ಮ. ಯಾಕೆ ಅಪ್ಪ ಸಪ್ಕಿತ್ತಲ್ಲ ಮಾತಾಡಿಸ್ತಾ? ಹಾಂ ಹ್ಞೂ ಚೆನ್ನಾಗಿದೆಯಾ ಅಂತು. ಹಂಗಂತ ಅಂಬ ಅಪ್ಪ ಅಂತ ನಂಗೆ ನಂಬಕ್ಕೆ ಆಯ್ತಲ್ವಲ್ಲಮ್ಮ. ಹ್ಞೂ ಅಂತು ಕಣ್ಮಗ. ಥೂ, ನಾನು ಎಂಥ ಕೆಟ್ಟ ಕೆಲಸ ಮಾಡ್ಕೊಂಡೆ. ಯಾವತ್ತೂ ಅಷ್ಟೇ ಕಣ್ಮಗ, ಯಾರೂ ಕಟ್ಕೊಂಡು ನನ್ನ ಗಂಡನ ಬಿಟ್ಬಿಟ್ಟು ಇನ್ನೊಬ್ಬನ ಆಶ್ರಯ ಪಡೆಯೋಕೆ ಹೋಗ್ಬೇಡ್ದು. ಯಾವತ್ತಿದ್ರು ಗಂಡ ಗಂಡನೇ, ಬೇರೆ ಬೇರೆ. ಥೂ, ನನಗೆ ನನ್ನ ಮೇಲೆ ನನಗೆ ಅಸಹ್ಯ ಆಯ್ತದೆ. ಇಂಥ ದೇವ್ರನಂತನ ಅವ್ನು ಕೆಲಸ ಮಾಡೋಕ್ಕಿಲ್ಲ ಅನ್ನೋದು ಒಂದೇ ಒಂದು ಕಾರಣ ಇಟ್ಕೊಂಡು ಬಿಟ್ಬಿಟ್ಟು ಹೋದ್ನಲ್ಲ. ಒಂದು ದಿವಸ ಒಂದು ಬೈದು ಇಲ್ಲ, ಒಂದು ಹೊಡೆದು ಇತ್ತಿತ್ತಿಲ್ಲ ನಿಮ್ಮಪ್ಪ. ನನಗೇನು ತಂದು ಹಾಕ್ತು ಇತ್ತಿತ್ತಿಲ್ಲ ಅನ್ನಂಗಿಲ್ಲ, ಅವ್ರು ತರ್ರಿನಿಲ್ಲ ಅಂದಿದ್ರು ಮಾದೇವ ಪಾಪ ಎಲ್ಲ ತಂದ್ಕೊಡೋದು, ಅಜ್ಜಿಯವರೆಲ್ಲ ತಂದ್ಕೊಡೋರು. ಯಾವ್ದಕ್ಕೂ ತೊಂದರೆ ಆಗಿತ್ತಿಲ್ಲ. ನಾನು ನಾನು ದುಡ್ಕಿ ನನ್ನ ಜೀವನ ನಾನು ಹಾಳು ಮಾಡ್ಕೊಬಿಟ್ಟೆ. ನನ್ನ ಜೀವನ ಜೊತೆಗೆ ನಿಮ್ಮ ಜೀವನನೂ ಹಾಳು ಮಾಡಿಬಿಟ್ಟೆ ನಾನು. ಅದೊಂದು ಕೊರ್ಗು ನಾನು ಸತ್ರು ಒಯ್ಕಿಲ್ಲ ಕಣ್ಮಗ. ಅಮ್ಮ, ಈಗ ಆಗಿರೋದು ಯಾವುದೇ ಕಾರಣಕ್ಕೂ ಸರಿ ಮಾಡೋಕೆ ಆಯ್ಕಿಲ್ಲ. ಸುಮ್ಮನಿರಮ್ಮ, ಆಯಿತು. ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು, ಟೆನ್ಷನ್ ಮಾಡ್ಕೋಬೇಡ. ಈ ಜನ್ಮದಲ್ಲಾರು ನಿಮ್ಮ ಅಪ್ಪನಿಗೆ ಒಳ್ಳೆ ಹೆಂಡತಿ ಆಗ್ತಾಗ್ಲಿಲ್ಲ, ಮುಂದಿನ ಜನ್ಮದಲ್ಲಾರೆಯ ಅವ್ರಿಗೊಂದು ಒಳ್ಳೆ ಹೆಂಡತಿಯಾಗಿ ಬಾಳ್ತೀನಿ ನಾನು. ಆ ಮನೆ ಋಣ ತೀರಿಸ್ತೀನಿ. ಆಯಿತು ಸುಮ್ಮನಿರಮ್ಮ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನಿನಗೆ ಎಲ್ಲ ಮಾತ್ರ ನನಗೆ ಬೇಜಾರಾಯ್ತದೆ. ಇಲ್ಲ ಕಣವ, ನಾನು ಮಾಡ್ಕೊಂಡಿದ್ದಪ್ಪ ಯಾವ ಹೆಣ್ಮಕ್ಳು ಮಾಡ್ಕೋಬಾರ್ದು, ಯಾವ ಹೆಣ್ಮಕ್ಳು ಮಾಡ್ಕೋಬಾರ್ದು. ಅದೊಂದು ಸಂಕಟ ಆ ನೋವು ಅನ್ಭವಿಸೋಕೆ ಮಾತ್ರ ಗೊತ್ತಿರ್ತದೆ. ಏನೋ ವಯಸ್ಸು ತಿಳುವಳಿಕೆ ಕಮ್ಮಿ ಅಂತ ಮಾಡ್ಕೊಬಿಟ್ಟು ಇವತ್ತು ಯಾವ ಥರ ಸಹಾಯ ಕಾಲದಲ್ಲಿ ನೆಮ್ಮದಿಲ್ದಂಗೆ ಸಾಯ್ತಾ ಇದ್ದಾರೆ ನೋಡು. ಈ ಕೆಲಸ ಯಾರು ಮಾಡ್ಕೋಬಾರ್ದು. ಆಯಿತು ಸುಮ್ಮನಿರಮ್ಮ, ಆಯಿತು ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.